ಹಾಯ್ ಎಲ್ರಿಗೂ, ಇವತ್ತು ಬಾಳೆ ಎಲೆಯ ಸ್ಪೆಷಲ್ ಮಾಂಜಿ ಫ್ರೈ ಮಾಡುವ ವಿಧಾನ ನೋಡುವ. ಸೂಪರ್, ಭಾಳ ಟೇಸ್ಟಿ ಆಗ್ತದೆ ನೋಡಿ. ಈಗ ಮಾಂಜಿಯನ್ನು ತಗೊಂಡಿದ್ದೇನೆ, ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ನಾಲ್ಕು ಮಾಂಜಿ ಇದೆ, ಭಾಳ ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಇದಕ್ಕೆ ಮಸಾಲೆಯನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಉಪ್ಪು, ಹುಳಿ, ಖಾರ, ಮೆಣಸು ಹಾಗೂ ಸ್ವಲ್ಪ ಅಕ್ಕಿ ಹಿಟ್ಟು ಎಲ್ಲವನ್ನು ಸೇರಿಸಿಕೊಂಡು ಮಸಾಲೆಯನ್ನು ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ ನೋಡಿ. ಈಗ ಮಸಾಲೆಯನ್ನು ತಾಗಿಸುವ. ಈ ರೀತಿ ನಿಧಾನವಾಗಿ ಬಹಳ ಚೆಂದ ಮಾಡಿ ಒಳಗೆಲ್ಲ ಸೇರಿಸುವ ಹಾಗೆ ಮಸಾಲೆಯನ್ನು ತಾಗಿಸಿಡಬೇಕಾಗ್ತದೆ. ಎಲ್ಲ ಮೀನುಗಳಿಗೂ ಮಸಾಲೆಯನ್ನು ತಾಗಿಸಿ ಆಯಿತು. ಮ್ಯಾರಿನೇಷನ್ಗೆ ಒಂದು ಅರ್ಧ ಗಂಟೆ ಬದಿಗಿಡುವ. ನೋಡಿ, ಮಸಾಲೆ ಚೆನ್ನಾಗಿ ತಾಕ್ಕೊಂಡಿದೆ, ಬಹಳ ಚೆಂದ ಕಾಣ್ತದಲ್ವ, ವೆರಿ ನೈಸ್. ಈಗ ಫ್ರೈ ಮಾಡಿ ಆಮೇಲೆ ಆ್ಯಡ್ ಮಾಡಲಿಕ್ಕೋಸ್ಕರ ಮಸಾಲೆ ಏನೆಲ್ಲ ಬೇಕು ನೋಡುವ. ಸಣ್ಣಗೆ ಹೆಚ್ಚಿದ ನೀರುಳ್ಳಿ, ಹಾಗೆ ಸಣ್ಣಗೆ ಹೆಚ್ಚಿದಂತಹ ಟೊಮ್ಯಾಟೊ, ಹಾಗೂ ಸ್ವಲ್ಪ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಎರಡು ಕಡ್ಡಿಯಷ್ಟು ಕರಿಬೇವು, ಚಿಕ್ಕದಾಗಿ ಕಟ್ ಮಾಡಿ ಗುದ್ದಿದಂತಹ ಬೆಳ್ಳುಳ್ಳಿ ಹಾಗೂ ಶುಂಠಿ. ತುಂಬ ಶುಂಠಿ ಹಾಕಬಾರ್ದು, ಕಹಿ ಬರ್ತದೆ ನೋಡಿ. ಈ ಎಲ್ಲ ಐಟಮನ್ನು ಚೆನ್ನಾಗಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಆಮೇಲೆ ಗ್ಯಾಸ್ ಸ್ಟವ್ ಆನ್ ಮಾಡಿ ಒಂದು ಚಿಕ್ಕ ಬಾಣಲೆಯನ್ನು ಇಟ್ಟುಕೊಂಡು ಅದರಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಬೇವು ಸೊಪ್ಪು ಹಾಕ್ತಾ ಇದ್ದೇನೆ. ಆಮೇಲೆ ಶುಂಠಿ ಹಾಗೂ ಬೆಳ್ಳುಳ್ಳಿಯನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ. ಇನ್ನೊಂದು ತವದಲ್ಲಿ ಈಗ ಮೀನನ್ನು ಫ್ರೈ ಮಾಡಲಿಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದೇನೆ ನೋಡಿ. ಎಣ್ಣೆ ಬಿಸಿಯಾದ ಕೂಡಲೇ ನಾವೀಗ ಮೀನನ್ನು ಅದರಲ್ಲಿ ಫ್ರೈ ಮಾಡಲಿಕ್ಕೆ ಇಡಬೇಕು. ಅಷ್ಟೊತ್ತಿಗಾಗಲೇ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಸ್ಮ್ಯಾಶ್ ಆಗಿ ರೆಡಿ ಆಗ್ತದೆ. ಈಗ ಮೀನನ್ನು ಒಂದೊಂದಾಗಿ ಫ್ರೈ ಮಾಡಲಿಕ್ಕೆ ಇಡ್ತಾ ಇದ್ದೇನೆ.
ಇದಕ್ಕೀಗ ಸಣ್ಣಗೆ ಹೆಚ್ಚಿದಂತಹ ನೀರುಳ್ಳಿ ಹಾಗೂ ಟೊಮೆಟೊವನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಅದನ್ನು ಸ್ವಲ್ಪ ಬಾಡಿಸಲಿಕ್ಕೆ ಬಿಡಬೇಕು. ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಬೋದು. ಉಪ್ಪು ಮತ್ತು ಅರಶಿನವನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇಲ್ಲಿ ಮೀನು ನಿಧಾನವಾಗಿ ಲೋ ಫ್ಲೇಮ್ನಲ್ಲಿ ಫ್ರೈ ಆಗ್ತಾ ಇದೆ. ಅರಶಿನ ಹಾಕಿದೆ, ಹಾಗೆ ಉಪ್ಪನ್ನು ಕೂಡ ಸ್ವಲ್ಪ ಹಾಕುವಂಥದ್ದು. ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಈಗ ನಾವು ಸ್ವಲ್ಪ ಒಂದು ಎರಡು ನಿಮಿಷ ಅಲ್ಲೇ ಇರಲಿಕ್ಕೆ ಬಿಡೋಣ. ಆಮೇಲೆ ಬಾಳೆ ಎಲೆಯನ್ನು ತರುವ, ಚೆನ್ನಾಗಿ ಕಟ್ ಮಾಡಿ ತೊಳೆದು ನೀರಿಳಿಲಿಕ್ಕೆ ಇಡ್ತಾ ಇದ್ದೇನೆ ಬಾಳೆ ಎಲೆಯನ್ನು. ನಮಗೆ ಎಷ್ಟು ಮೀನಿದೆ ಅಷ್ಟು ಬಾಳೆಗೆ ಎಲೆಯನ್ನು ರೆಡಿ ಮಾಡಬೇಕಾಗ್ತದೆ. ಈಗ ಇಲ್ಲಿ ಮೀನು ಒಂದು ಸೈಡ್ ಬೆಂದಿದೆ, ಫ್ರೈ ಆಗಿದೆ. ಈಗ ಇನ್ನೊಂದು ಸೈಡಿಗೆ ತಿರುಗಿಸಿ ಹಾಕ್ತಾ ಇದ್ದೇನೆ ನೋಡಿ ಇಲ್ಲಿ. ಅಷ್ಟೊತ್ತಿಗಾಗಲೇ ಇಲ್ಲಿ ನೀರುಳ್ಳಿ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಅದು ಸರಿಯಾಗಿ ಸ್ಮ್ಯಾಶ್ ಆಗಬೇಕು, ಚೆನ್ನಾಗಿ ಬೇಯಬೇಕದು. ಅದಕ್ಕೀಗ ಮೀನಿಗೆ ಯಾವ ಮಸಾಲೆಯನ್ನು ನಾವು ರೆಡಿ ಮಾಡಿಟ್ಟಿರ್ತೇವೋ ಆ ಮಸಾಲೆಯ ಸ್ವಲ್ಪ ತೆಗೆದಿಟ್ಟಿರ್ತೇವೆ, ಅದನ್ನು ಹಾಕಬೇಕು, ಮಿಕ್ಸ್ ಮಾಡಬೇಕು. ಸ್ವಲ್ಪ ನೀರನ್ನು ಕೂಡ ಹಾಕಬೇಕಾಗ್ತದೆ ನೋಡಿ. ಈಗ ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಇಲ್ಲಿ ಮೀನು ಸಾಧಾರಣ ಬೆಂದಿದೆ ನೋಡಿ, ಈ ರೀತಿಯ ಆಗಿದೆ ನೋಡಿ. ಎಲ್ಲವೂ ಮಿಕ್ಸ್ ಆಗಿ ಸ್ಮ್ಯಾಶ್ ಆಗಿ ಕೊನೆಗೆ ಸ್ವಲ್ಪ ಮೇಲಿಗೆ ಗಾರ್ನಿಷ್ ಮಾಡಲಿಕ್ಕೆ ನಾವು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೇವೆ. ಭಾಳ ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಒಳ್ಳೆ ಕಲರ್ ಬಂದಿದೆ. ಈಗ ಇಲ್ಲಿ ಮೀನು ಕೂಡ ರೆಡಿಯಾಗಿದೆ. ಈಗ ಬಾಳೆ ಎಲೆಯಲ್ಲಿ ಅದನ್ನು ಫೋಲ್ಡ್ ಮಾಡಿ ಇಟ್ಟು ನಾವು ಪುನೊಮ್ಮೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಲಿಕ್ಕಿದೆ ನೋಡಿ. ಯಾವ ರೀತಿ ಬಾಳೆ ಎಲೆ ಹಾಗೂ ಬಾಳೆಯ ಹಗ್ಗದಲ್ಲಿ ನಾನು ಕಟ್ತಾ ಇದ್ದೇನೆ.
ಒಂದೊಂದಾಗಿ ಮೀನನ್ನು ತಂದು ಆ ಮಸಾಲೆಯನ್ನು ಈ ರೀತಿ ಮೇಲೆ ಹಾಕಿ ನೋಡಿ ಹೀಗೆ ಹಾಕಬೇಕಾಗ್ತದೆ. ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಮೇಲೆ ಕೂಡ ಗಾರ್ನಿಷ್ ಮಾಡ್ಬೋದು. ಕೊತ್ತಂಬರಿ ಸೊಪ್ಪು ಹಾಗೂ ಕೊತ್ತಂಬರಿ ಸೊಪ್ಪು ಹಾಗೂ ಬೇವು ಸೊಪ್ಪು ಎರಡನ್ನು ಸೇರಿಸಿಕೊಂಡು ಮೇಲೆ ಬಹಳ ಚೆನ್ನಾಗಿ ಕಾಣ್ತದೆ ಕೂಡ. ಹಾಗೂ ಅದಿನ್ನು ಪುನಃ ಎಣ್ಣೆಯಲ್ಲಿ ಬೇಯುವಾಗ ಒಳ್ಳೆ ಸ್ಮೆಲ್ ಬರ್ತದೆ ನೋಡಿ. ಈ ರೀತಿ ನಾವು ಮಸಾಲೆಯನ್ನು ಹಾಕಿ ಉಲ್ಟ ತಿರುಗಿಸ್ಕೊಂಡು ಇನ್ನು ಮೇಲೆ ಉಳಿದ ಮಸಾಲೆಯನ್ನು ಇಲ್ಲಿ ಹಾಕಬೇಕಾಗ್ತದೆ ನೋಡಿ. ಹೀಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಮಾಂಜಿ, ಬ್ಲ್ಯಾಕ್ ಮಾಂಜಿ ಬಾಳೆ ಎಲೆಯ ಎಲೆಯ ಸ್ಪೆಷಲ್ ಮಸಾಲಾ ಫ್ರೈ. ಅದು ಫ್ರೈ ಆಗುವಾಗ ಮಾ ಬಾಳೆ ಎಲೆಯ ಸ್ಮೆಲ್, ಕೊತ್ತಂಬರಿ ಸೊಪ್ಪು ಹಾಗೂ ಬೇವು ಸೊಪ್ಪಿನ ಸ್ಮೆಲ್ಲಿಗೆ ತಿನ್ನಲಿಕ್ಕೆ ಭಾರಿ ಟೇಸ್ಟಿಯಾಗಿರ್ತದೆ. ನೀವು ಟ್ರೈ ಮಾಡಿ ನೋಡಿ. ನೋಡಿ ಈಗ ಅದೇ ತವಾವನ್ನು ಪುನಃ ನಾನು ಇಡ್ತಾ ಇದ್ದೇನೆ. ಬೇಕಿದ್ದರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೋದು, ಸ್ವಲ್ಪ. ನಾನು ತೆಂಗಿನ ಎಣ್ಣೆಯಲ್ಲೇ ಫ್ರೈ ಮಾಡ್ತಾ ಇರೋದು ನೋಡಿ. ಈ ರೀತಿ ಪುನಃ ಅದನ್ನು ಫ್ರೈ ಆಗಲಿಕ್ಕೆ ಇಡಬೇಕು. ಆಲ್ರೆಡಿ ಒಂದು ಸಲ ಫ್ರೈ ಆಗಿದೆ. ಈಗ ಆ ಮಸ ಹಾಕಿದ ಮಸಾಲೆ ಎಲ್ಲ ಚೆನ್ನಾಗಿ ಎಳ್ಕೊಳ್ತದೆ. ಈಗ ತಿರುಗಿಸಿ ಇಡ್ತಾ ಇದ್ದೇನೆ. ತಿರುಗಿಸಿ ಕೂಡ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಬೇಕಾಗ್ತದೆ. ಈಗ ಫ್ರೈ ಆಗಿದೆ, ನೋಡುವ ಹೇಗೆ ಬಂದಿದೆ ನಮ್ಮ ಬಾಳೆ ಎಲೆಯ ಮಾಂಜಿ ಮಸಾಲ ಬಾ ಫ್ರೈ. ಬಹಳ ಒಳ್ಳೆ ಸ್ಮೆಲ್ ಬರ್ತಾ ಇದೆ ನೋಡಿ. ನೋಡಲಿಕ್ಕೂ ಬಹಳ ಚೆಂದ ಕಾಣ್ತಾ ಇದೆ. ಈಗ ಓಪನ್ ಮಾಡುವ. Wow, very super, very nice. Taste ಹೇಗುಂಟು ಗೊತ್ತಿಲ್ಲ, ಟೇಸ್ಟ್ ನೋಡುವ. ಬಿಸಿ ಬಿಸಿಯಾಗಿದೆ. ಹಾ, ಬಿಸಿ ಇದೆ, ಬಿಸಿ ಇದೆ. ಹಾ, ಬಿಸಿ ಇದೆ. ಮಾಂಸ ಕೂಡ ಚೆನ್ನಾಗಿ ಬೆಂದಿದೆ, ಟೇಸ್ಟ್ ಆಗಿದೆ. ಹೇಗಿದೆ? Wow, super. ಆಹಾ, ಟೇಸ್ಟ್ ಭಾರಿ ಚೆನ್ನಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಲೇಬೇಕಾದಂಥ ಒಂದು ಡಿಶ್. ಈಗ ಚೆನ್ನಾಗಿರುವಂತಹ ಮಾಂಜಿ ಸಿಗ್ತಾ ಇದೆ. ಅದರೊಟ್ಟಿಗೆ ನಾನೊಂದು ಊಟ ಮಾಡುವ. ಅನ್ನ, ಮಾಂಜಿ ಫ್ರೈ ಹಾಗೂ ಮೊಟ್ಟೆ ಹಾಗೂ ಎಗ್ ಬುರ್ಜಿ, ಒಂದು ಟೊಮೆಟೊ ಸಾರು. ಬಹಳ ಟೇಸ್ಟಿಯಾದ ಊಟ, ಬಾಳೆ ಎಲೆಯ ಮಸಾಲ ಫ್ರೈ. ನೋಡಿ, ಟ್ರೈ ಮಾಡಿ, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.